ಕರೆ ಹೇಳ ಮರಯ್ಯ, ಒಳಗ್ಲಿಂದ ಬಂದೆ ಏನ ಹೊರಗ್ಲಿಂದ ಬಂದೆ?
ಯಾವ ಊರು ಮಿಂಡ್ರಿ ಮಗಳೇ ನೀನು? ಆ ನಿನ್ನವನ ನೀನು ಒಳಗ್ಲಿಂದ ಬರೋದು ಕಣ್ಣ ಕಾಂತತನ ಇಲ್ಲ, ಏನ ಕಣ್ಣಾಗ ಎಮ್ಮಿ ಮಕ್ಕೊಂಡಾವ? ಹೊಡಿಬಿಟ್ಟಿ ಮಗಳ, ನನ್ನ ಮೇಲೆ ಸಂಶಯ ಮಾಡಿ ಮಾಡಿ ಹುಚ್ಚ ಹಿಡ್ದತ್ಲೆ ನಿನಗ. ಸೆಂಟಿನ ಬಾಟ್ಲಿ ಹುಡ್ಕ್ಯಾಡಕ ಮುಂದೆ ಮುಂಜಾನೆ ಒಳಗ್ ಕಳಿಸಿದಿ, ಈಗ ಒಳಗ್ಲಿಂದ ಬಂದ್ರೇನ್ರಿ ಹೊರಗ್ಲಿಂದ ಬಂದ್ರೇನ್ರಿ ಅಂತ ಒರೇದರಂಗ ನಾಟಕ ಮಾಡ್ತೀಯಾ? ತಗೋ ಹುಡ್ಕೇನ್ ನೋಡು.
ಹಂಗ್ಯಾಕ ಸಿಟ್ಟು ಮಾಡ್ಕೊಂತಿದ್ದಿ? ಬೇಸಾತ್ ಬಿಡು, ಹುಡುಗಿ ಕೊಟ್ಟೆಲ್ಲ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ. ಎಲ್ಲ ಬಿಡ, ಗೌಡ್ರ ಕಲ್ಲಿ ಮನೆಗೆ ಹೋಗಿದ್ದು ಪಕ್ಕ ನೋಡೇನ್ ನಾನ. ಲಕ್ಷ್ಮಕ್ಕ, ನಿಮ್ ಗೌಡ ಶಂಟಿನ ಬಾಟ್ಲಿ ಏನ ಹುಡುಗಿ ಕೊಟ್ಟಾನ, ಆದ್ರ ಬಾಟ್ಲ್ಯಾಗ ಶಂಟ್ ಐತೆ ಏನಿಲ್ಲ, ಖಾಲಿ ಆಗೈತೆ ಒಟ್ಟು ನೋಡು. ಪರಕ ನೋಡು, ಶಂಟ್ ಐತೆ ಏನಿಲ್ಲ. ಲಕ್ಷ್ಮಕ್ಕ, ಈ ಬಾಟ್ಲಿ ಖಾಲಿ ಐತಿ. ಲಕ್ಷ್ಮಕ್ಕ, ನಾ ಹೇಳಿಲ್ಲ ನನ್ನ ಅಂತಲೇ ಅಂತ ಬುದ್ಧಿ ಇಲ್ವ, ಇದ್ದಿದ್ದು ಇದ್ದಂಗ ಹೇಳ್ತಾನಿ. ಗೌಡ್ರು ಕಲ್ಲಿ ಮನೆಗೆ ಹೋಗಿದ್ದು ನಾನು ನೋಡೇನಿ.
ಪರಕರ, ನಿಮ್ಮದು ಏನ್ ತಿಂದೇನ್ರಿ ನಾನು? ನನ್ನ ಹೆಂಡತಿಗೆ ನನಗ ಯಾಕೆ ಹಿಂಗ ಜಗಳ ಹಚ್ಚ ಕುಂತೀರಿ? ಆ ಕಲ್ಲಿ ಮನಿಗೆ ನಾ ಯಾಕೆ ಹೊಕ್ಕನ್ರಿ? ಆಕಿ ಗಂಡ ಬಂದಾನ ಊರಿಂದ.
ಅಕ್ಕಿ ಗಂಡ ಊರಿಂದ ಬಂದಾನ ಅಂತ ನಿನಗೆ ಹೆಂಗ್ ಗೊತ್ತ?
ಅಲ್ಲಲೇ ಬಾಯಿ, ಆಕಿ ಗಂಡನ್ನ ಮನಿಗೆ ಯಾಕ ಹೋಗಿ ನೋಡ್ಲಿ? ಬಸ್ ಸ್ಟ್ಯಾಂಡ್ನಾಗಿಂದ ಬ್ಯಾಗ್ ಹಿಡ್ಕೊಂಡು ಹೋಗೋದು ನೋಡೇನಿ.
ಲಕ್ಷ್ಮಕ್ಕ, ಗೌಡ್ರು ಹೇಳೋದು ಖರೇನ. ಕಲ್ಲಿ ಮುಂಜಾನೆ ಎದ್ದು ಕೂಡ್ಲೆ ಹೋಗಾರ್ನ ಬರಾರ್ನ ನೋಡ್ಕೊಂತ ಹಲ್ ಕಿಸ್ಕೊಂತ ಕುಂತ ಬಿಡಾಕಿ. 3 ದಿನ ಆತ ಲಕ್ಷ್ಮಕ್ಕ, ಒಟ್ಟ ಹೊರಗ ತಲಿ ಹಾಕಿ ಹಣಿಕಿ ನೋಡಿಲ್ಲಕ್ಕಿ. ಊರಿಂದ ಆಕಿ ಗಂಡ ಬಂದಂದ್ರ ಬಾರಿ ಸುಖುಸುಮಾಗಿರ್ತಾಳಕಿ.
ಆಯಿ, ರೇಣಕ್ಕ ಹೇಳೋದು ಖರೆ ಐತಿ ನೋಡ. ಆಕಿ ಗಂಡನ್ ನೋಡಿ ಪಾರಕ್ಕ ನನ್ನ ಅಂತ ತಿಳ್ಕೊಂಡಾಳ.
ಅಲ್ಲಲೇ ಪಾರವ್ವ, ನಿನ್ನ ತಲೆಯಾಗ ಒಟ್ಟ ಬುದ್ಧಿ ಅನ್ನೋದು ಐತೇನ ಇಲ್ಲ? ಖರೆ ಖರೆ ಅನ್ನರಂಗ ನಮ್ ಗೌಡ ಕಲ್ಲಿ ಮನೆಗೆ ಹೋಗ್ಯಾನ ಅನ್ನರಂಗ ಹೇಳಕ್ ಕುಂತಿದಿ. ನಾಲ್ಕು ಮಂದಿ ನೀ ಅನ್ನೋದ್ ಕೇಳಿದ್ರ ಏನಕತಿ ಪರಿಸ್ಥಿತಿ? ಅಥವಾ ಗೌಡ್ರು ಕಲ್ಲಿ ಮನೆಗೆ ಹೋಗಿದ್ದು ನಾನು ನೋಡೇನಿ. ರೇ ಮೀನಾಕ್ಷಿಂದಕ್ಕ, ನಂದಕ್ಕ ಬೀ ನೋಡ್ಯಾರು. ಎದಕ್ ಬೇಕು? ಬಾಯಿ ಮುಚ್ಕೊಂಡ ಸುಮ್ಮ ಕುಂದರ್ಬೇಕು. ಬಾಯಿ ಬಿಟ್ಟ ಹೇಳಕ್ ಹೋದ್ರ ಪಾರುಂದಕ್ಕಂದ ಪರಿಸ್ಥಿತಿಗ ನಮ್ಗ ಬರ್ತೈತಿ. ಹೌದ್ ನೋಡ್ಲೆ ಪಾತವ, ಯವ್ವ ನೋಡಿದ್ದು ನೋಡ್ಲಾರ್ದಂಗ ಸುಮ್ನೆ ಇರಂತ ಸುಖ ಯಾವುದು ಅಲ್ಲ. ಅರೇ ಮೀನಾಕ್ಷಿಂದಕ್ಕ, ಗಂಡ ಹೆಂಡತಿಗ ಜಗಳಾಗ ಬಿಡ್ಸಾಕ ಯಾರ್ ಹೋಗ್ತಾರೋ ಅವ್ರ ಹುಚ್ಚರಂಡೆ ಗಂಡ. ಹೌದ್ಲೇವ ಪಾತವ, ನೀ ಹೇಳೋದು ಖರೇನ ಐತಿ. ಮೀನಾಕ್ಷಿಂದಕ್ಕ, ಬರೇ ಕಣ್ ತಗದ ನೋಡ್ಬೇಕು, ಏನು ಹೇಳಕ್ಕೂ ಹೋಗ್ಬಾರ್ದು, ಕೇಳಕ್ಕೂ ಹೋಗ್ಬಾರ್ದು. ಅಷ್ಟ ಮಾಡ್ತೇನವ. ಯವ್ವ ಲಕ್ಷ್ಮಕ್ಕ, ಸುಳ್ಳು ಹೇಳೋದ್ರಿಂದ ನನಗೇನ್ ಲಾಭ? ನಾ ಕರೇನ ನಾನು ಈ ಕಣ್ಣಿಲೆ ನೋಡೇನಿ ಯವ್ವ ಗೌಡ್ರು ಕಲ್ಲಿ ಮನೆ ಹೋಗೋದು. ಪಾರಕ್ಕ ಕರೆ ಹೇಳಕತ್ತ ಅನ್ಸಾಕುಂತತಿ. ಯಾಕಂದ್ರ ನಾನು ಫಸ್ಟಿಗೆ ಬಂದು ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತ ಹುಡುಕ್ಯಾಡ್ದಾಗ ಆ ಕೂಲಿ ಯಾರು ಇದ್ದಿದ್ದಿಲ್ಲ. ಹಿಂದಗಡ್ಸಿ ಗೌಡ್ರು ಅದೆಲ್ಲಿಂದ ಬಂದ್ರು ಏನು ದೇವ್ರ ಬಲ್ಲ. ಲೇ ಪಾರಿ, ನನ್ನ ಗಂಡ ಹೆಂಗದಾನಂತ ನನಗ ಗುರ್ತೈತಿ. ನಿನ್ಲಿಂದ ನನಗ ತಿಳ್ಕೊಳ್ಳುವಂತ ಹರ್ಕತ್ತು ಇಲ್ಲ. ಏನ ನೆರಿ ಹೊರಿ ದಿನ ಬೆಳಗಾದ್ರ ಮಕ ನೋಡ್ತೇವೆ ಅಂತ ಹೇಳಿ ಹೊತ್ಕೊಂಡೇನಿ. ಆ ಅಂತದ್ರಾಗ ಗಂಡ ಹೆಂಡತಿ ನಡುವ ಜಗಳ ಹಸ್ತೀಯ? ನೋಡಾಕ ಆ ಕಲ್ಲಿ ಗಂಡ ಹೆಚ್ಚು ಕಡಿಮೆ ನಮ್ಮ ಗೌಡ ಇದ್ದಂಗ ಅದಾನ. ಹಂಗಂತೇಳಿ ನಿಮ್ಮ ಗೌಡನ ಅವ್ರ ಮನೆಗೆ ಹೋಗಿದ್ನಂತಿಯಲ್ಲೇ, ನಾಲ್ಕು ಮಂದಿ ಕಿವಿಗೆ ಬಿದ್ದು ಏನಾಕತ್ತಂತ ಮಾಡಿ. ಲಕ್ಷ್ಮಕ್ಕ, ನಾ ಹೇಳೋದೇ ನಿನಗ ಸುಳ್ಳು ಅನಿಸ್ಬೋದು. ಬೇಕಾರೆ ಮೀನಾಕ್ಷಿನೂ ಇದ್ ನೋಡು, ಕೇಳು. ಮೀನಾಕ್ಷಿ, ನಾ ಒಳಗಿದ್ದಕಿನ್ ಕರೆದು ನೀನ ತೋರಿಸ್ತಕಿ ನೋಡ್ ಬಾಯ್ಲೆ ಪರಕ, ಗೌಡ್ರು ಕಲ್ಲಿ ಮನಿಗೆ ಹೆಂಗ್ ಹೊಂಟಾರ ನೋಡು ಅಂತ. ಯವ್ವ ಹೌದು ಬಿಡಿ ಈಕಿ ಪಾರಕ, ಆರಿ ಬಾರಿ ಪಾಪಿ ತಲೆ ಮೇಲಂತ ಹಂಗಾತ ಬಾಳೆವ. ಮೀನಾಕ್ಷಿ ಹೇಳಲೆ, ಪಾರವನ್ ಕರೆದ ನೀ ತೋರ್ಸಿಯ? ಲಕ್ಷ್ಮಕ್ಕ, ಪಾರಕ್ಕನ್ನ ಕರೆದಿದ್ದು ಖರೇನ, ಆದ್ರ ಆ ಗಣಮಾಗ ಹಿಂಬರ್ಕಿ ಹೊಂಟಿದ್ದ. ಗೌಡ್ರದನ ಏನಾಕಿ ಗಂಡ ಅದಾನ ಅಂತ ನನಗ್ ಗುರ್ತಿಲ್ವಾ? ಅವ ನೋಡಾಕ ಹೆಚ್ಚು ಕಡಿಮೆ ಗೌಡ್ರಷ್ಟ ಎತ್ತರ ಇದ್ನ, ಗೌಡ್ರಷ್ಟ ದಪ್ಪ, ಗೌಡ್ರಷ್ಟ ಹೊಟ್ಟಿ ಡುಮ್ಮ, ತಲಿ ಮೇಲೆ ಬಿಳೆ ಟಪ್ಗೆ ಹಾಕೊಂಡಿದ್ದ, ಆಕಾಶ್ ನೀಲಿ ಕಲರ್ ಜುಬ್ಬ ಹಾಕೊಂಡಿದ್ನ, ಬಿಳೆ ಕಲರ್ ಪೈಜಾಮ. ಇಷ್ಟ ತೋರ್ಸೇನ್ ನಾನು, ಇನ್ನು ಉಳ್ಕಾದ್ದು ನನಗೇನು ಗೊತ್ತಿಲ್ಲ ಯವ್ವ ಲಕ್ಷ್ಮಕ್ಕ. ಲೇ ಲೇ ಹಡಬಿಟ್ಟಿ ಮೀನಾಕ್ಷಿ, ಒಳಗಿದ್ದಕಿನ ಕಿಳ್ಳಿ ಖ್ಯಾತಿ ಹಂಗ ಹೊರಗ್ ಕರೆದು, ಏ ಪರಕ ಬಾಯ್ಲೆ ನೋಡ್ಬಾ ಗೌಡ್ರು ಹೆಂಗ್ ಹೊಂಟದ ಅಂತ ತೋರಿಸ್ತಕಿ. ಈಗ ಮತ್ತೊಂದು ಕತಿ ಕಟ್ಟಿ ಹೇಳಕ್ ಕುಂತಿಯನ್ಲೇ ಯವ್ವ ಪರಕ, ತಣ್ಣಗ ಇರ್ಬೇಕು ನೋಡ್ ನೀನ. ಮೊದ್ಲ ನಾನು ಅತ್ತಿ ಮನಿ ಸೊಸಿ ಅದೇನಿ, ನಿನಗೇನ ಹಿಂದಿಲ್ಲ ಮುಂದಿಲ್ಲ ನಡ್ದಿತ್ತ ಬಾಳೆವ. ಈ ವಿಷಯ ನಾಳೆ ನಮ್ಮ ಅತ್ತಿ ಗುರ್ತಾದ ನನ್ನ ಮನಿ ಬಿಟ್ಟು ಹೊರಗಾಕ್ತಾಳ. ಕರೆದು ಯಾರ ಗಣಮಾಗ ಹೊಂಟಾನ ಅಂತ ತೋರ್ಸೇನಿ, ಗೌಡ್ರು ಹೊಂಟಾರ ಅಂತ ಅಂದೇ ಇಲ್ಲ ನಾನು. ಹೌದು ಬಿಡು, ಬಾರಿ ಅತ್ತಿ ಮನಿ ಸೊಸಿ ಅದಿ, ಹೊರಗ ಹೋಗರ್ನ ಬರರ್ನ ಅವ್ರೆಲ್ ಹೋದ್ರು ಇವ್ರೆಲ್ ಹೋದ್ರು ಬರೇ ಇಂಥದನ ರೆಕಾರ್ಡ್ ಮಾಡ್ಕೊಂತ ಇರ್ತಿದ್ದಿ. ಅತ್ತಿ ಕೈಯಾಗಿದ್ದ ಇಷ್ಟು ರೆಕಾರ್ಡಿಂಗ್ ಐತಿ. ಬಗಾನ ನನ್ನಂಗ ಅತ್ತಿಲ್ದ ಇದ್ದಂದ್ರ ಇಡೀ ಊರಾಗಿಂದ ದೊಡ್ಡದೊಂದ್ ಪಿಕ್ಚರ್ ಮಾಡ್ತಿದ್ದಿ. ಲಕ್ಷ್ಮಕ್ಕ ಹೋಗ್ಲಿ ಬಿಡು, ಒಬ್ರಂಗ 7 ಮಂದಿ ಇರ್ತಾರಂತ ಜಗತ್ನ್ಯಾಗ. ಯಾರ ಗೌಡ್ರಂಗ ಅವ್ರ ಮನಿ ಬಾಗಲಾಗ ಹಾದು ಹೋಗಿದ್ದಾರ. ಇವ್ರಿಬ್ರು ಅವ್ರ ನೋಡಿ ಸುಳ್ಳ ತಲೆ ಕೆಡಿಸ್ಕೊಂಡಾರ. ಯಾಕಾಗೋಲ್ದಕ ಈ ವಿಷಯನ ಇಲ್ಲಿಗೆ ಬಿಡ್ರಿ. ಲಕ್ಷ್ಮಕ್ಕ ಪುನಃ ಎಲ್ಲ ವಿಷಯ ಹೇಳ್ತೇನಂದಿ, ಬರೇ ಇದ ರಾಮಾಯಣ ಆಗೈತಿ. ಇವತ್ತ ಎಲ್ಲ ವಾರೆ ಮುಗಿಸಿ ಬಂದು ಕುಂತವಿ, ಓಟು ಸುದ್ದಿ ಹೇಳಾಕ ಬೇಕ.
ಗೌಡ್ರ ಪೂನಾದಾಗಿಂದ ಬಂದಿರಿ ಬಂದಿರಿ, ಏನ್ ಮನಿ ಬಿಟ್ಟು ಹೊರಗ ಬರವಲ್ರಲ್ಲ. ಬಾರ್ಲೆ ತಿರ್ಕ, ನಮ್ಮ ಮನ್ಯಾನಕ್ಕಿ ಹೇಳ, ನಾ ಎಲ್ಲಾರ ಹೊರಗ್ ಬಂದೇನೆ ಏನ ಅಂತ ಹೇಳಿ. ಗೌಡ್ರು ಬರ್ಲಾರ್ದಕ್ಕ ಮನಿ ಮಠನು ಕರ್ಯಾಕ ಬರಂಗಾತ.
ಹೌದನ ತಿರ್ಕಪ್ಪ? ಯಾಕಾಗೋಲ್ದಕ್ ಬಿಡಪ್ಪ.
ಗೌಡ್ರ ಬರ್ರಿ ಪಾ, ಎಲ್ಲ ಅರ್ಧಂಬರ್ಧ ವ್ಯವಹಾರ ಮಾಡಿ ಹೋಗಿರಿ, ಒಟ್ಟು ಸುದ್ದಿ ಮಾಡಿ ಬರ್ರಿ. ಆತ್ ನಡಿಪ. ತಿರ್ಕ ಭಾರಿ ಕರೆಕ್ಟ್ ಟೈಮಿಗೆ ಬಂದಿ ನೋಡು. ಬಿಡ್ರಿ ಗೌಡ್ರ, ಹೊಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಇರದ.
ಅಲ ಕರೆ ಕಚಬಡ್ಡಿ ಅಂತ ಮಸಡಿ ಇಟ್ಕೊಂಡು ಹೊಡಬಿಟ್ಟಿ ಸುಮ್ಮನೆ ಒಳಗ ವಾರೆ ಮಾಡಕತ್ತಕಿನ್ನ ಕರೆದು ಗೌಡ್ರು ಹೊಂಟಾರ ನೋಡಂತ ತೋರಿಸಿ ಈಗ ಕೇಳಕ್ ಕುಂತ ಆಕಳ ಮಸಡಿ ಹಂಗ ಮಸಡಿ ಇಟ್ಕೊಂಡು ನನಗೇನು ಗೊತ್ತಿಲ್ಲ, ನಾ ಏನು ನೋಡಿಲ್ಲ ನಾಟಕ ಮಾಡಕ್ ಮತ್ತ ಅತ್ತಿ ಮನಿ ಸೊಸಿ ಅಂತ ಊರಾಗ ಯಾರು ಅತ್ತಿ ಕೈಯಾಗಿದ್ದು ಬಾಳೆನೆ ಮಾಡಿಲ್ಲ ಏನ. ಈಕೆ ಒಬ್ಬಾಕೆ ಇಡೀ ಜಗತ್ನಾಗ ಬಾಳೆ ಮಾಡ್ತಾಳ. ಪಾರಿ ಊರ್ ಗೂರಿ ಮನಸ್ನ್ಯಾಗ ಎಷ್ಟು ಬೈಯಾಕತ್ತಿ ಅಂತ ಹೇಳಿ ಗುರ್ತೈತ್ ನನಗ. ಮನ್ಯಾಗ ನೆಟ್ಟಗ ಕೆಲಸ ಇಲ್ಲ, ಬಗ್ಗಿ ಒಂದ್ ಅಡಿಗೆ ಮಾಡೋದು ಗೊತ್ತಿಲ್ಲ, ಬರೇ ಮಂದಿ ಮನೆ ಅಂತ ಕುಡಿಯೋದು ತಿನ್ನೋದು, ಇಷ್ಟಿಟ್ಕೊಂಡು ತಣ್ಣಗಿರೋದು ಗೊತ್ತಿಲ್ಲ. ಅದೇನ ಅಂತಾರಲ್ಲ, ಊರ್ ಚಿಂತಿ ಮಾಡಿ ಮುಲ್ಲ ಸೊರಗಿದ್ನಂತ, ಹಂಗ ಹೆಂಡತಿ ಮುಂದ ಗಂಡನ್ ಚಾಡ ಹೇಳಕ್ ಹೋಗ್ಯಾಳ. ಪರಕ ಕುಂದ್ರೆ. ತಗೋರ್ವ ನಿನ್ ಶಂಟಿನ ಬಾಟ್ಲಿ. ಅಂದಂಗ ಲಕ್ಷ್ಮಕ್ಕ, ಶಾಂತಮ್ಮ ಎಲ್ಲದಳ? ಕಾಣವಲ್ಲಲ್ಲ. ರೇಣಿ, ಈ ಅತ್ತಿಗಳಿಗೆ ತುರು ಬಿಡದು ತುಪ್ಪ ಕುಡಿಸಿದ್ರು ಸ್ವಸ್ತ್ಯಾರ್ನ ನಂಬಂಗಿಲ್ಲ ನೋಡು. ಅತ್ತಿಗಳು ಸ್ವಸ್ತ್ಯಾರ್ನ ನಂಬದ? ಅಯ್ಯೋ, ಅದೆಲ್ಲ ನಮ್ದು ಭ್ರಮೆ. ಅಲ್ಲ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಪಲ್ಯ ಸಾರು ಘಮ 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 ಅಂತ ನೋಡಂಗ. ನನ್ನ ಕೈಯಾಗರ ಅಡಿಗೆ ಅಷ್ಟು ರುಚಿ ಆಕತಿ ಅಂತ ಕಮ್ಮನ ಅಡಿಗೆಗೆ ಹೆಸರಿಡ್ತಾವ ನಮ್ಮ ಅತ್ತಿ. ಅಯ್ಯಯ್ಯ, ಸಾರಿಗೆ ಉಪ್ಪು ಕಡಿಮೆ ಆಗೈತಿ, ಪಲ್ಯಕ್ಕ ಖಾರನ ಆಗಿಲ್ಲ, ಅನ್ನ ಮಾಡಿದ್ರ ಅನ್ನಕ್ಕ ಸುಧಾ ಹೆಸರಿಡ್ತಾವ ನೋಡು. ಅನ್ನಕ್ಕ ಹೆಸರಿಡ್ತಾಳ? ಹ್ಞೂ ಲಕ್ಷ್ಮಕ್ಕ, ಮೆತ್ತಗ ಅನ್ನ ಮಾಡಿದ್ರ ಉದುರಗೆ ಮಾಡು ಅಂತಾಳ, ಉದುರಗೆ ಮಾಡಿದ್ರ ಮೆತ್ತಗ ಮಾಡು ಅಂತಾಳ. ನನಗರ ಹೆಂಗ ಮಾಡ್ಬೇಕನ್ನೋದು ಅರ್ಥ ಆಗೋದಿಲ್ಲ ನೋಡು. ಪಲ್ಯ ಸಾರು ಅಷ್ಟು ರುಚಿ ಮಾಡ್ತಾವಂತ, ಘಮ ಘಮ ಅಂತಂತ. ಅದು ಕನಿಗೇಡಿ ಇವ್ರತ್ತಿ ಹೊಳತಿ ಮಾಡಿ ಮಾಡಿ ದಿನ್ಸ ಕೊಡ್ತತಿ. ಅದಕ್ಕಿಂತ ಕನಿಗೇಡಿ ಇದು. ಆಕಿ ಅಳತಿ ಮಾಡಿ ಕೊಟ್ಟಿದ್ದ ದಿನಸದಾಗ ಈಕಿ ಕಾಳಕಂತ್ರಿ ಮಾಡಿ ಅದಕ್ಕ ಉಪ್ಪು ಹಾಕ್ತಾಳೋ ಖಾರ ಹಾಕ್ತಾಳೋ ಇಲ್ಲೋ ದೇವ್ರಿಗೆ ಗೊತ್ತ. ಅಂತ ಕಾಡ್ ಅಡ್ಗಿನ ಕುಚ್ಚಿಡ್ತಾಳ. ಅದಕ್ಕವ ಇದ್ರ ಮನಿಗೆ ಒಟ್ಟ ಏನಂದು ತಿನ್ನಾಕ ಕುಡಿಯಾಕ ಹೋಗೋದೇ ಇಲ್ಲ, ನಾನು ಬಿಟ್ಟು ಬಿಟ್ಟನಿ. ಅರೇ ಲಕ್ಷ್ಮೀ ದೊಕ್ಕ, ನಮ್ದ ಮನಿಗ ಫಿಟ್ಟಿಗ ಇರ್ತೈತ್ರಿ, ನಿಮ್ದ ಪುನಾದ ಸುದ್ದಿ ಹೇಳ್ರಿ. ಲಕ್ಷ್ಮಕ್ಕ, ಅಡಿಗೆ ಖಾರ ಉಪ್ಪು ಕೋರ್ ಹಾಕಿದ್ರ ರುಚಿ ಆಗದು. ಏನ ಕೊನ್ಗೇಡಿ ಹಂಗ ಹಾಕ್ಲೇ ಬೇಡ ಹಾಕ್ಲೇ ಬೇಡ ಅನ್ಕೊಂತ ಮಾಡಿದ್ರ ಏನ್ ರುಚಿ ಬರ್ತೈತಿ? ಹಾಳಾಗ್ ಹೋಗೋಲ್ವಕ್ಕ. ಹೋಗ್ಲಿ ಯವ್ವ, ನಮ್ಗ ಪುನಾದಂದು ಒಟ್ಟ ಸುದ್ದಿ ಹೇಳುವ. ಪುನಾದಾಗಿನ ಸುದ್ದಿ ಕೇಳಲ್ಲ ರೇಣಿನ, ದೊಡ್ಡದೈತಿವ. ಹುಬ್ಬಳ್ಳಿಯಿಂದ ಟ್ರೈನ್ ಹತ್ತಿ ಅಷ್ಟು ಸುಸೂತ್ರ ಪುನಾದಕ್ಕ ಹೋಗೇವಿ, ಹೊಳ್ಳಿ ಮನಿ ಒಳಗೂ ಹೋಗೇವಿ. ನಮ್ ಸಂತಪ್ಪಾರ್ದರ ಮನಿ 25 ಅಂತಸ್ತ. ಅದಕ್ಕ ಲಿಫ್ಟ್ನ್ಯಾಗ ಹೋಗ್ಬೇಕು. ಲಿಫ್ಟ್ನ್ಯಾಗ ಹಚ್ಚಾರ ಹಂಗ ಹೊತ್ಕೊಂಡು ಹೊಕ್ಕತಿ ಹೊಕ್ಕತಿ ಮ್ಯಾಕ. ತೆಳಗಿದ್ದರು ತೆಳಗ, ಮ್ಯಾಗಿದ್ದರು ಮ್ಯಾಗ. ಓಟು ತುಂಬಾ ಗಲಾಸ್ ಐತಿ. ಹೊರಗಿನ ಗಾಡಿ, ಮನಿ, ನಾಯಿ ಎಲ್ಲ ಹೊರಗ ಗಿಲಾಸ್ನ್ಯಾಗ ಕಾಣ್ತಾವ ನೋಡು. ಅಲ್ಲ ಲಕ್ಷ್ಮಕ್ಕ, ಗಿಲಾಸಿಂದು ಲಿಫ್ಟು ಅಂತಿದಿ, ಟಳ್ ಅಂತ ಹೊಡೆದು ಥಟ್ ಅಂತ ತಳಗ್ ಬಿದ್ರ ಮನುಷ್ಯನ ಗತಿ ಎದಕ್ ಬರ್ತೈತಿವಿ? ಹೌದಾ ಯವ್ವ? ನೀ ಹೇಳೋದ್ ಕೇಳಿದ್ರ ಕೈ ಕಾಲು ತರ ತರ ಅನ್ನಕುಂತಾವ. ಅಲ್ಲ ರೀ ನಮ್ದ ಕಬಿ, ನಮ್ದ ಅತ್ತಿಗ ಮೂಲವಾದಿದ ಆಪರೇಷನ್ ಮಾಡ್ಸಿಲ್ಲ ಏನ್ರಿ ದವಾಖಾನ್ಯಾಗ? ಮತ್ತ ಮ್ಯಾಲ ಹಾಕ್ಬಿಟ್ಟಾರು. ತಳಗ್ ಬರ್ಬೇಕಂದ್ರ ಲಿಪಟ ತಗೋಬೇಕು, ಮ್ಯಾಗ ಹೋಗ್ಬೇಕಂದ್ರ ಲಿಪಟ ತಗೋಬೇಕು. ಜೈ ಅಂತ ತಳಗ್ ಬರ್ತಾರು, ಸೈ ಅಂತ ಮ್ಯಾಗ ಹೋಗ್ತಾರು. ಲಿಫ್ಟ್ ಮಾಡೋರ್ಗೆ ಹುಚ್ಚು ಗಿಚ್ಚು ಹಿಡ್ದಿರಂಗಿಲ್ಲ, ಅಷ್ಟು ಮಂದಿ ವಜನ ತಡ್ಕೊಳ್ಳುವಂಗ ಮಾಡಿರ್ತಾರ.